Amrutha Galige.
ಜಯ, ಆಮೇಲೆ ಏನಾಯಿತು? ಅವ್ರ ಆಸ್ಪತ್ರೆಗೆ ಹೋದ್ರ? ಈ ಕಡೆ ಗಂಗಾಧರರು ವಾಪಸ್ ಬಂದ? ಇಲ್ಲ ಯಾವುದೋ ಕೆಲಸ ಅಂಥೇಳಿ ನಿನ್ನನ್ನು ಯಾವುದೋ ಹಳ್ಳಿ ದಾರಿಲಿ ನಿಲ್ಲಿಸಿ ಹೊರಟೋದ್ನಾ?
ಹೌದು ಅತ್ತೆ, ಹೋದವರು ವಾಪಸ್ ಬರಲೇ ಇಲ್ಲ. ಆವತ್ತು ನಡೆದ ಆ ಘಟನೆಯಿಂದ ನಮ್ಮ ಬದುಕಿನ ದಿಕ್ಕೇ ಬದಲಾಗೋಯ್ತು. ಮತ್ತೆ ನಮ್ಮ ಸಂಸಾರ ಯಾವತ್ತೂ ಸರಿ ಆಗಲೇ ಇಲ್ಲ. ಅತ್ತೆ, ನೀವು ಯಾವಾಗಲೂ ಕೇಳ್ತಾ ಇದ್ರಲ್ವಾ ಅತ್ತೆ, ನಾನು ನಿಮ್ಮ ಮಗ ಯಾಕೆ ಬೇರೆ ಬೇರೆ ಆಗಿದ್ದೀವಿ ಅಂತ. ಈ ವಿಷಯ ನಿಮಗೆ ಹೇಳಿದ್ರೆ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಬಹುದು ಅಂತ ನಾನು ಮಾತೇ ಆಡ್ತಿರ್ಲಿಲ್ಲ ಅತ್ತೆ. ಆದರೆ ಇವತ್ತು ನನಗೆ ತಡೆಯೋಕ್ಕಾಗದೆ ಹೇಳ್ತಾ ಇದ್ದೀನಿ. ನನ್ನ ಮತ್ತೆ ನನ್ನ ಗಂಡನ ಸಂಬಂಧಗಳಲ್ಲಿ ಬಿರುಕು ಮೂಡೋದಕ್ಕೆ ಬೀಜಾಂಕುರ ಆಗಿದ್ದೇ ಆ ಆಕ್ಸಿಡೆಂಟ್. ಆ ಆಕ್ಸಿಡೆಂಟ್ ಆಗಿದ್ರಲ್ಲಿ ಇವ್ರ ತಪ್ಪೇನೂ ಇಲ್ಲ ಅಂತ, ಇವ್ರು ಯಾವುದಕ್ಕೂ ಹೊಣೆಗಾರರು ಅಲ್ಲ ಅಂತ. ಕಾನೂನು ಪ್ರಕಾರ ಅವ್ರು ಹೇಳಿದ್ದು ಸರಿ ಇರಬಹುದೇನೋ, ಆದರೆ ಮನುಷ್ಯತ್ವ ಅನ್ನೋದೊಂದಿರುತ್ತೆ ಅಲ್ವಾ ಅತ್ತೆ? ಈ ಭೂಮಿ ಮೇಲಿರೋ ನ್ಯಾಯಾಲಯ ನಮ್ಮ ತಪ್ಪಿಲ್ಲ ಅಂತ ತೀರ್ಮಾನ ಕೊಟ್ಟಿರಬಹುದು, ಆದರೆ ಆ ಭಗವಂತನ ನ್ಯಾಯಾಲಯದಲ್ಲಿ ನಮಗೆ ನಾವು ಹೇಗೆ ತಾನೇ ಡಿಫೆಂಡ್ ಮಾಡ್ಕೊಳಕ್ಕಾಗುತ್ತೆ ಹೇಳಿ ಅತ್ತೆ? ಅಲ್ಲಿಂದನೇ ನಮ್ಮಿಬ್ಬರ ನಡುವೆ ಯಾವತ್ತೂ ಬಗೆಹರಿಯಲಾರದ ಮನಸ್ತಾಪ ಶುರುವಾಗಿತ್ತು.
ಛೇ, ನನ್ನ ಮಗ ಯಾಕೆ ಹಾಗೆ ಮಾಡ್ದ? ಅವನು ತುಂಬ ಕಠಿಣ ಸ್ವಭಾವದವನು, ಅವನಿಗೆ ಭಾವನೆಗಳೇ ಕಡಿಮೆ. ಅವನು ಚಿಕ್ಕ ಹುಡುಗ ಆಗಿದ್ದಾಗ ನಾವು ಹಣಕ್ಕಾಗಿ ಪರದಾಡ್ತಾ ಇದ್ದಿದ್ದನ್ನು ನೋಡಿ ಯಾವಾಗಲೂ ಹೇಳ್ತಾ ಇದ್ದ, ನಾನು ದೊಡ್ಡವನಾದಾಗ ತುಂಬ ಹಣ ಸಂಪಾದನೆ ಮಾಡಬೇಕು ಅಂತ. ನಾವೇನೋ ಈ ಹುಡುಗ ಹುಡುಗಾಟಿಕೆಯಿಂದ ಆ ಮಾತು ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರೆ, ಅವನು ದೊಡ್ಡವನಾದ್ಮೇಲೆ ದುಡ್ಡಿನ ವ್ಯಾಮೋಹ ಎಷ್ಟು ಬೆಳೆಸ್ಕೊಂಡ ಅಂದರೆ ಯಾವಾಗ ನೋಡಿದ್ರು ದುಡಿಮೆ, ದುಡ್ಡು ಮಾಡಬೇಕು ಅನ್ನೋದೇ ಅವನ ಗುರಿಯಾಗಿತ್ತು. ಜಯ, ನೀನು ಇದನ್ನೆಲ್ಲ ಮೆಟ್ಟಿ ನಿಂತು ಈ ಮನೆ ನಾವು ಉಳಿಸಿದೀಯ. ನೀನು ನನ್ನ ಸೊಸೆ ಅಲ್ಲಮ್ಮ, ನನ್ನ ಮಗಳು.
ಸಾರಿ ಅಮ್ಮ, ಸುಮ್ಮನೆ ನಮ್ಮಿಂದ ನಿಮ್ಮ ಮನ್ಸಿಗೆ ಬೇಜಾರಾಯಿತು. ಹಳೆದನ್ನೆಲ್ಲ ನಿಮಗೆ ನೆನಪಾಗೋವಾಗ ಮಾಡಿ ನಿಮ್ಮ ಕಣ್ಣಲ್ಲಿ ನೀರು ಹಾಕ್ಸ್ಬಿಟ್ವಿ.
ಇರಲಿ ವರುಣ್, ಇವತ್ತೆಲ್ಲ ನಾಳೆ ನಾನು ನಿಮ್ಮ ಹತ್ರ ಸತ್ಯ ಹೇಳಲೇಬೇಕಾಗಿತ್ತು. ಈಗ ನನಗೆ ದುಃಖ ಆಗ್ತಿರೋದು ಅಮೃತನಿಗೋಸ್ಕರ.
ಅಮ್ಮ, ನಮಗೆ ನಿಮ್ಮ ದುಃಖ ನೋವು ಎಲ್ಲ ಅರ್ಥ ಆಗುತ್ತೆ. ನೀವು ಯಾವ ಕೆಲಸನೂ ಅರ್ಧಕ್ಕೆ ನಿಲ್ಲಿಸೋರಲ್ಲ. ಆದರೆ ಅವತ್ತು ಅಮೃತ ಅವ್ರ ಅಪ್ಪ ಅಮ್ಮ ಆಟೋದಲ್ಲಿ ಹೊರಟು ಹೋದ್ಮೇಲೆ ಅಲ್ಲಿ ಏನಾಯಿತು ಅಂತ ತಿಳ್ಕೊಳ್ಳೋ ಕುತೂಹಲ ಇರಲಿಲ್ವಾ? ಆ್ಯಂಡ್ ಅವ್ರಿಗೇನಾದರೂ ಸಹಾಯ ಮಾಡೋದಕ್ಕೆ ಅಥವಾ any kind of medical help?
ಅದನ್ನು ಪ್ರಯತ್ನ ಮಾಡಿದೆ, ಆದರೆ ವಿಧಿ ನನ್ನ ಪರವಾಗೂ ಇರಲಿಲ್ಲ, ನಂಜುಂಡಯ್ಯನ ಪರವಾಗೂ ಇರಲಿಲ್ಲ. ಹಳ್ಳಿ ರಸ್ತೆಯಲ್ಲಿ ಕಾದು ಕಾದು ಕೊನೆಗೆ ಒಂದು ಆಟೋ ಹತ್ಕೊಂಡು 5 ಕಿಲೋಮೀಟ್ರ್ ದೂರದಲ್ಲಿರೋ ಆಸ್ಪತ್ರೆನ ಹುಡ್ಕೊಂಡು ಹೋದೆ. ನಾನು ಹೋಗೋ ಅಷ್ಟರಲ್ಲಿ ತುಂಬ ತಡವಾಗಿಬಿಟ್ಟಿತ್ತು, ಎಲ್ಲ ಮುಗಿದು ಹೋಗಿತ್ತು ಅರುಣ್. ಅಲ್ಲಿ ನಂಜುಂಡಯ್ಯನವರು ಇರಲಿಲ್ಲ. ಅಲ್ಲಿ ಯಾರ್ಯಾರನ್ನೋ ಕೇಳಿ ಹೇಗೋ ಪ್ರಯತ್ನ ಪಟ್ಟು ಅವ್ರ ಮನೆ ವಿಳಾಸ ತಗೊಂಡೆ.
ಆಮೇಲೆ?
ಪುಟ್ಟಿ, ಏನಮ್ಮ ನಿನ್ನ ಹೆಸರು?
ಅಮೃತ.
ಅಬ್ಬಾ, ಎಷ್ಟು ಚೆನ್ನಾಗಿದೆ ನಿನ್ನ ಹೆಸರು.
ಏ ಅಮೃತ, ಯಾರಮ್ಮ ಬಂದಿರೋದು?
ಇನ್ನೇನು ಉಳ್ದಿದೆ ಅಂತ ಬಂದಿದ್ಯಮ್ಮ? ಕಾರ್ ತರ್ತೀನಿ ನಿಂತಿ ಹೋದವರು ಪತ್ತೆ ಇಲ್ದಂಗೆ ಹೋಗ್ಬಿಟ್ರಿ.
ದುಡ್ಡಿದೆ ಅನ್ನೋ ದುರಹಂಕಾರ ನಿಮಗೆ. ಕಾರಿದ್ದ ಮಾತ್ರಕ್ಕೆ ನೀವು ದೇವರಾಗ್ಬಿಡಲ್ಲ. ಐಶ್ವರ್ಯ ಇದ್ರೆ ಸಾಲದು, ಅಂತಃಕರಣನೂ ಇರಬೇಕು. ಹೆಣ್ಣು ಅಂದ್ರೆ ಕರುಣಾಮಯಿ ಅಂತಾರೆ. ಒಂದು ಹೆಣ್ಣಿಗೆ ತಲೆಗೆ ಹೇಟ್ ಬಿದ್ದು ರಕ್ತ ಸುರಿದು ಹೋಗ್ತಿದ್ರು ನಿಮ್ಗೆ ಕರುಣೆ ಅನ್ನೋದೇ ಬರ್ಲಿಲ್ವಾ? ನಿಜವಾಗ್ಲೂ ನೀನು ಹೆಣ್ಣಲ್ಲ, ಹೆಮ್ಮಾರಿ. ನನ್ನ ಹೆಂಡತಿನ ಜೀವ ತಗೊಂಡದ ಹೆಮ್ಮಾರಿ ನೀನು. ನಿಮ್ಮಂತೂ ಅಜಾಗರೂಕತೆಯಿಂದ ನಾನು ನನ್ನ ಮಗಳು ಇವತ್ತು ಅನಾಥರಾಗ್ಬಿಟ್ವಿ. ನಮ್ಮನೆ ಭಾಗ್ಯಲಕ್ಷ್ಮಿನ ಕಿತ್ಕೊಂಡ್ಬಿಟ್ರಿ. ನಮ್ಮ ಪುಟ್ಟಿಗೆ ಅಮ್ಮ ಬೇಕು ಅಂದ್ರೆ ಯಾರನ್ನು ತೋರಿಸ್ಲಿ? ನನ್ನ ಪದ್ಮಾವತಿನ ಹೇಗೆ ವಾಪಸ್ ಕರ್ಕೊಂಡ್ ಬರ್ಲಿ ಹೇಳಿ?
ನೋಡಿ, ನೀವು ನನಗೆ ಎಷ್ಟು ಬೇಕಾದರೂ ಅನ್ನಿ, ಯಾಕಂದರೆ ನಾನೀಗ ಅಪರಾಧಿ ಸ್ಥಾನದಲ್ಲಿದ್ದೀನಿ. ನಿಮ್ಮ ಕೋಪ, ದುಃಖ, ಅಸಹಾಯಕತೆ ಎಲ್ಲ ನನಗೆ ಅರ್ಥ ಆಗ್ತಿದೆ. ಬೇಕಾದರೆ ಎರಡೇಟು ನನಗೆ ಹೊಡೆದು ಬಿಡಿ.
ಯಾಕಮ್ಮ ಇನ್ನಷ್ಟು ಪಾಪ ನನ್ನ ತಲೆ ಕಟ್ಟಬೇಕು ಅಂತಿದ್ಯಾ? ಛೇ, ನಿನ್ ಮುಖ ನೋಡೋಕ್ಕೂ ನಂಗೆ ಅಸಹ್ಯ ಆಗ್ತಿದೆ. ಹೊರಟೋಗು.
ಆಯಿತು, ನಾನು ಹೋಗ್ತೀನಿ. ಆದರೆ ನಾನು ಹೋಗೋಕ್ಕಿಂತ ಮೊದಲು ನಾನು ಇಲ್ಲಿಗೆ ಬಂದಿರೋ ವಿಷಯನ ಹೇಳೋದಕ್ಕಾದರೂ ಅವಕಾಶ ಮಾಡಿಕೊಡಿ.
ಇನ್ನೇನು ಹೇಳ್ತೀಯಮ್ಮ ನೀನು? ನನ್ನ ಹೆಂಡ್ತಿನೇ ನಿಮ್ ಕಾರ್ ಗಡ್ಡ ಬಂದಿದ್ದು, ನಿಮ್ದೇನು ತಪ್ಪಿಲ್ಲ ಅಂತ ಹೇಳಕ್ ಬಂದಿದ್ಯಾ ತಾನೆ? ನೀವು ಯಾವುದೇ ಕಾರಣಕ್ಕೂ ಪೊಲೀಸ್ ಕಂಪ್ಲೇಂಟ್ ಕೊಡಬೇಡಿ, ನೀವು ಕೊಟ್ರು ಏನು ನಡೆಯಲ್ಲ ಅಂತ ದರ್ಪ ತೋರ್ಸಕ್ ತಾನೆ ನೀನು ಇಲ್ಲಿ ಬಂದಿದ್ದು. ನೀನ್ ಯಾವ ಕಾರ್ ತರ್ತೀನಿ ಅಂತ ವಾಪಸ್ ಹೋಗಿ ಪತ್ತೆ ಹೇಳ್ದಂಗೆ ಹೋಗ್ಬಿಟ್ಟಿಯೋ ಹಾಗೆ ಗೊತ್ತಾಯ್ತು ನೀವೆಂತ ಹೀನ ಜನರು ಅಂತ. ನೀವು ಶ್ರೀಮಂತರು, ಜಗತ್ನ ಹೇಗ್ ಬೇಕಾದ್ರೂ ದರ್ಪ ನಡೆಸ್ಬೋದು ಅನ್ನೋ ಅಹಂಕಾರ ನಿಮ್ಗೆ.
ನೋಡಿ, ದಯವಿಟ್ಟು ನನ್ನ ಮಾತನ್ನು ಸ್ವಲ್ಪ ಕೇಳಿ. ನಾನು ಕಾರ್ ತರಬೇಕು ಅಂತ ಹೋದೆ, ಅಷ್ಟರಲ್ಲಿ ನಮ್ಮ ಕಾರ್ ಕೆಟ್ಟೋಗಿತ್ತು. ಅದನ್ನು ಹೇಳೋಣ ಅಂತ ನಾನು ಬರೋ ಅಷ್ಟರಲ್ಲಿ ನೀವು ಆಟೋ ಹತ್ಕೊಂಡು ಹೋಗ್ತಾ ಇದ್ರಿ. ನಾನು ಇನ್ನೊಂದು ಆಟೋ ಹಿಡ್ಕೊಂಡು ಬರೋಣ ಅಂದರೆ ನನಗೆ ಸಿಗಲಿಲ್ಲ. ಅಷ್ಟರಲ್ಲಿ
ಸಾಕು ನಿಲ್ಸಮ್ಮ ನಿನ್ ಕತೆನ. ಈಗೇನು ನಾವು ನಿಮ್ಮ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡಬಾರ್ದು ಅಂತ ತಾನೆ ಈ ನಿನ್ನ ಮೊಸಳೆ ಕಣ್ಣೀರು. ಸದ್ಯಕ್ಕೆ ನನ್ನ ಮಗಳು ನೋಡ್ಕೊಳ್ಳೋದು ನಂಗೆ ಮುಖ್ಯ, ನನಗೆ ಯಾವ ಸಮಯನೂ ಇಲ್ಲ. ಮೊದಲು ನೀನು ಇಲ್ಲಿಂದ ಹೊರಡು.
ನೋಡಿ, ನಿಮ್ಮ ಕೋಪ ನನಗೆ ಅರ್ಥ ಆಗತ್ತೆ. ನಾನು ನಿಮ್ಮ ಮೇಲೆ ಯಾವುದೇ ಒತ್ತಡ ಹೇರೋದಕ್ಕೆ ಬಂದಿಲ್ಲ. ಆಸ್ಪತ್ರೆ ಖರ್ಚಿಗೆ ಹಣ ಬೇಕಾಗುತ್ತೆ ಅಂತ ಕೊಡೋಕ್ಕೆ ಬಂದೆ. ಆದರೆ ಇಲ್ಲಿನ ಪರಿಸ್ಥಿತಿನೇ ಬೇರೆ ಆಗಿದೆ.
ನಮ್ಮಿಂದ ದೊಡ್ಡ ತಪ್ಪಾಗಿದೆ. ಆ ತಪ್ಪನ್ನ ನಾವು ಯಾರೂ ಬದಲಾಯಿಸೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಿಮ್ಮ ಈ ಮಗಳ ಮುಂದಿನ ಭವಿಷ್ಯಕ್ಕಾಗುತ್ತೆ ಅಂತ ನಾನು ಈ ದುಡ್ಡನ್ನು ತಗೊಂಡು ಬಂದೆ. ದಯವಿಟ್ಟು ಈ ಹಣನ ತಗೊಳ್ಳಿ. ಅಷ್ಟಾದರೂ ಪಶ್ಚಾತ್ತಾಪ ಮಾಡ್ಕೊಳಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ಪ್ಲೀಸ್.
ನಿಮ್ಮ ಹತ್ರ ದಂಡಿಯಾಗಿ ದುಡ್ಡಿದೆ, ಅದರಿಂದ ಯಾರನ್ನ ಬೇಕಾದ್ರೂ ಖರೀದಿ ಮಾಡೋ ಕೆಟ್ಟ ಬುದ್ಧಿ ಇದೆ ನಿಮಗೆ. ನೋಡಿ, ನಿಮ್ಮಿಂದ ನಮ್ಗೆ ಒಂದು ಪೈಸನೂ ಬೇಡ. ಇಲ್ಲಿ ಬಿದ್ದಿರೋ ಅಷ್ಟು ದುಡ್ಡನ್ನು ತಗೊಂಡು ಹೋಗ್ತಾ ಇರ್ರಿ. ಮತ್ತೆ ಈ ಜನ್ಮದಲ್ಲಿ ಮುಖ ತೋರಿಸ್ಬೇಡಿ, ಹೊರಟೋಗಿ.
ಅಯ್ಯೋ,
ತಗೊಳ್ಳೆ ಅತ್ತೆ.
ಅತ್ತೆನಾ? ಎಲ್ಲಿ ಇನ್ನೊಂದ್ಸಲ ಹೇಳು ಪುಟ್ಟಿ.
ತಗೊಳ್ಳೆ ಅತ್ತೆ.
ಅಮೃತ,
ಪಾಪ ಅಮೃತ, ಅವ್ರ ಚಿಕ್ಕ ವಯಸ್ಸಲ್ಲೇ ಅವ್ರ ಅಮ್ಮನ ಕಳ್ಕೊಂಡು ನಮಗಪ್ಪ ಇದ್ದು ನಮ್ಮ ಪಾಲಿಗಿಲ್ಲ. ಆದರೆ ಅಮೃತನಿಗೆ ಅವ್ರ ಅಮ್ಮನ ಮುಖ ನೆನಪಿದೆಯೋ ಇಲ್ವೋ?
ಅಮ್ಮ ಇಲ್ಲದ ಮಕ್ಕಳನ್ನ ನೆನೆಸ್ಕೊಂಡ್ರೆ ಹೊಟ್ಟೆ ಒಳಗಡೆ ಎಲ್ಲ ಸಂಕಟ ಆಗುತ್ತೆ. ಯಾರಿಲ್ಲದೆ ಬೇಕಾದ್ರೂ ಇರ್ಬೋದು, ಆದರೆ ತಾಯಿ ಇಲ್ಲದೆ ಮಕ್ಕಳು ಬೆಳೆಯೋದು ತುಂಬಾ ಕಷ್ಟ, ತುಂಬಾ ಕಷ್ಟ. ಆ ದೇವ್ರು ಯಾಕೆ ಈ ಥರ ಯಾವಾಗಲೂ ಒಳ್ಳೆಯವ್ರಿಗೆ ಕಷ್ಟ ಕೊಡ್ತಾನೋ ಏನೋ.
ಅಮೃತ ಹೃದಯದಲ್ಲಿ ಅಷ್ಟೆಲ್ಲ ನೋವಿದ್ರೂ ಒಂದಿನ ಕೂಡ ಆ ಹುಡುಗಿ ಯಾರಿಗೂ ಕೇಡನ್ನು ಬಯಸಿಲ್ಲ.
ತನಗೆ ಎಷ್ಟೇ ಕಷ್ಟ ಆದರೂ ಇನ್ನೊಬ್ಬರು ಸಂತೋಷಕ್ಕೆ ಅಡ್ಡಿ ಆಗಬಾರ್ದು ಅಂತ ಬಯಸೋ ಅಂಥ ಹುಡುಗಿ. ಅವಳ ಹೆಸರು ಅಮೃತ. ಅಷ್ಟೇ ಅಲ್ಲ, ಅಮೃತದಂತೆ ಮನಸ್ಸು. ಅದೃಷ್ಟ ಮಾಡಿರಬೇಕು ಅಂಥ ಮಕ್ಕಳು ಹುಟ್ಟಕ್ಕೆ. ಪಾಪ ಅವಳ ತಾಯಿಗೆ ಅವಳ ಬೆಳವಣಿಗೆ ಶ್ರೇಯಸ್ಸು ನೋಡೋ ಅದೃಷ್ಟ ಇಲ್ಲ.
ನಿಮ್ಮ ಮಾತು ನಿಜ. ಅಮೃತ ಮನಸ್ಸು ಅಮೃತ ಅಂಥದ್ದೇ. ಅವತ್ತವಳು ಕೊಟ್ಟ ಹಣನೇ ಇವತ್ತು ನಾನು ಇಷ್ಟೆಲ್ಲ ಬೆಳೆಯೋದಕ್ಕೆ ಕಾರಣ.
ಅಂದರೆ ನೀನು ಹೇಳ್ತಾ ಇರೋದು ನೀನು ಮೊದಲು ಶುರು ಮಾಡಿದ ಟೆಕ್ಸ್ಟೈಲ್ ಕಂಪ್ನಿ ಬಗ್ಗೆ?
ಹೌದು ಅತ್ತೆ, ಆ ಟೆಕ್ಸ್ಟೈಲ್ ಕಂಪನಿಗೆ ಮೊದಲು ಹಣ ಹಾಕಿದ್ದು ಅದೇ ಹಣ. ಆವತ್ತು ನಾನು ಅಲ್ಲಿಂದ ವಾಪಸ್ ಬಂದಿರೋವಾಗ ನನ್ನ ಫ್ರೆಂಡು ಶೀಲಾ ಮನೆಗೆ ಬಂದಿದ್ಲು. ನೆನಪಿದೆಯಾ ಅತ್ತೆ ನಿಮಗೆ?
ಒಂದು ದಿವಸ ನಿನ್ನ ಗೆಳತಿ ಶೀಲಾ ನೀನು ಮನೆಗೆ ಬರೋದನ್ನೇ ಕಾಯ್ತಾ ಕೂತಿದ್ಲು. ಆಮೇಲೆ ನೀನು ಬಂದಮೇಲೆ ನೀನು ಅವಳು ಇಬ್ಬರು ಏನೋ ಮಾತಾಡಿದ್ರಿ.
ಹೌದು ಅತ್ತೆ, ಅವತ್ತು ಶೀಲಾಗೆ ಅರ್ಜೆಂಟಾಗಿ ಹಣ ಬೇಕಿತ್ತು. ಅವಳ ತಂದೆ ಆಸ್ಪತ್ರೆ ಸೇರಿದ್ರು. ಅವತ್ತು ನನ್ನ ಕೈಯಲ್ಲಿದ್ದ ಅಷ್ಟು ಹಣನ ಅವಳು ಕೊಟ್ಬಿಟ್ಟೆ. ಆಮೇಲೆ ಅವಳು ಹಣನ ನನಗೆ ವಾಪಸ್ ಕೊಡೋ ಬದಲು ಟೆಕ್ಸ್ಟೈಲ್ ಕಂಪನಿ ಶುರು ಮಾಡೋದ್ರ ಬಗ್ಗೆ ಪ್ರಪೋಸಲ್ ಕೊಟ್ಲು.
ಆವತ್ತಿಂದ ನೀನು ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಒಂದಾದ್ಮೇಲೆ ಒಂದು ಕಂಪ್ನಿ ಶುರು ಮಾಡಿದೆ, ಇಷ್ಟೆತ್ರಕ್ಕೆ ಬೆಳೆದೆ.
ನಿಮ್ಮ ಮಾತು ನಿಜ. ಅಮೃತಳ ಅದೃಷ್ಟದ ಕೈ, ನಂಜುಂಡಯ್ಯನವರ ಒಳ್ಳೆಯ ಮನಸ್ಸು. ಆವತ್ತವರ ಹಣ ಇಸ್ಕೊಂಡಿದ್ರೆ ನನ್ನ ಕೈಯಲ್ಲಿ ಹಣ ಉಳಿತಾನೇ ಇರಲಿಲ್ಲ. ಅವತ್ತು ಅಮೃತ ನನ್ನ ಕೈಯಲ್ಲಿ ಹಣ ಇಟ್ಲು. ಅದೇ ಹಣನ ನಾನು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿದೆ. ನಿಮ್ಮ ಮಗನ ಬಗ್ಗೆ ನಿಮಗೆ ಗೊತ್ತೇ ಇದೆಯಲ್ಲ ಅತ್ತೆ.
ಹೋಗಲಿ ಬಿಡು ಜಯ, ಈಗ ಆ ವಿಷಯ ಯಾಕೆ?
ಅಮ್ಮ, ಮುಂದೆ ನೀವವ್ರನ್ನ ಭೇಟಿ ಮಾಡೋ ಪ್ರಯತ್ನ ಮಾಡಲಿಲ್ವಾ?
ಎಷ್ಟೋ ಸಲ ಪ್ರಯತ್ನ ಪಟ್ಟಿದ್ದೀನಿ ಅರುಣ್, ಆದರೆ ಧೈರ್ಯ ಬರಲಿಲ್ಲ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಆದರೆ ಒಂದಲ್ಲ ಒಂದಿನ ಅವ್ರಿಗೆ ತಲುಪಿಸ್ಬೇಕಾಗಿರೋ ಹಣನ ತಲುಪಿಸ್ತೀನಿ ಅನ್ನೋ ಆಸೆಯಲ್ಲಿ ಆವತ್ತಿಂದ ಇವತ್ತಿನವರೆಗೂ ನಮ್ಮ ಕಂಪ್ನಿಯಲ್ಲಿ ಬರ್ತಕ್ಕಂತಹ ಪ್ರಾಫಿಟಲ್ಲಿ 1% ಅಮೃತ ಅನ್ನೋ ಅಕೌಂಟ್ ಓಪನ್ ಮಾಡಿ ಅದರಲ್ಲಿ ಹಾಕ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚಿಗೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅರುಣ್. ಇನ್ಫ್ಯಾಕ್ಟ್ ಮೊದಲನೇ ಸಲ ಅಮೃತ ನಮ್ಮ ಮನೆಗೆ ಬಂದಾಗ ಆ ಹೆಸರು ಕೇಳಿ ನಾನು ಎಷ್ಟು ಸಂತೋಷ ಪಟ್ಟೆ ಗೊತ್ತಾ?
ಆ ಮಗುನೇ ಮತ್ತೆ ನಮ್ಮ ಮನೆಗೆ ಬಂತೇನೋ ಅಂತ ಅನ್ನಿಸ್ತು. ಆದರೆ ಈ ಥರ ಜೀವನ ತಿರುವು ಪಡ್ಕೊಳ್ಳುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ಅವಳೇ ನಮ್ಮ ಮನೆಗೆ ಸೊಸೆಯಾಗಿ ಬರೋ ಭಾಗ್ಯ ಬರುತ್ತೆ ಅಂತ ನನಗೆ ಅನ್ನಿಸ್ಲಿಲ್ಲ ಕಣೋ. ಇನ್ನೇನು ಅವಳು ನಮ್ಮ ಮನೆ ಸೊಸೆ ಆಗ್ಬಿಟ್ಲು ಅಂತ ಸಂತೋಷ ಪಡೋ ಹೊತ್ತಿಗೆ ಬದುಕು ಇನ್ನೊಂದು ತಿರುವು ಪಡ್ಕೊಂಡ್ಬಿಡ್ತು.
ಸಮಾಧಾನ ಮಾಡ್ಕೊಳ್ಳಿ ಅಮ್ಮ.
ಜಯ, ಎಲ್ಲ ಸಮಸ್ಯೆಗೂ ಆ ದೇವರು ಒಂದು ಪರಿಹಾರ ಅಂತ ಇಟ್ಟೇ ಇಟ್ಟಿರ್ತಾನೆ. ನಿನಗೆ ಮತ್ತೆ ಅದೇ ಅಮೃತ ಸಿಗ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಈಗ ಸಿಕ್ಕಿದಾಳೆ. ಹಾಗೆ ಒಂದಲ್ಲ ಒಂದಿನ ಈ ಮನೆ ಸೊಸೆಯಾಗೂ ಬಂದೇ ಬರ್ತಾಳೆ. ನಿನ್ನ ಮನಸ್ಸನ್ನು ಚಿಕ್ಕದು ಮಾಡ್ಕೋಬೇಡ ಜಯ. ಯತ್ಭಾವಂ ತದ್ಭವತಿ ಅಂತಾರೆ. ನಮ್ಮ ಮನಸ್ಸಲ್ಲಿ ಒಳ್ಳೇದನ್ನು ಯೋಚನೆ ಮಾಡ್ತಾಯಿದ್ರೆ ಎಲ್ಲ ಒಳ್ಳೆಯದೇ ಆಗುತ್ತೆ ಜಯ. ಕೆಲವೊಮ್ಮೆ ದೇವರು ನಮ್ಮ ತಾಳ್ಮೆನ ಪರೀಕ್ಷೆ ಮಾಡ್ತಾನೆ. ಅದಕ್ಕೆಲ್ಲ ಒಂದು ಸಮಯ ಅಂತ ಇರುತ್ತೆ, ಅದು ಕೂಡಿ ಬರಬೇಕು. ಅದಕ್ಕೋಸ್ಕರ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ.
ಅಮ್ಮ, ಆ ಆಕ್ಸಿಡೆಂಟಲ್ಲಿ ನಾನು ಹೋಗ್ಬೇಕಿತ್ತು, ನೀನಲ್ಲ. ಬಲೂನ್ ತರಕ್ಕೆ ಅಂತ ಹೋಗಿದ್ದು ನಾನು. ಆ ತಪ್ಪಿಗೆ ಶಿಕ್ಷೆ ನನಗಾಗಬೇಕಿತ್ತು, ನಾನು ಆ ಕಾರಿಗೆ ಸಿಕ್ಕಬೇಕಿತ್ತು. ಆದರೆ ರಸ್ತೆಗೆ ಹೋಗಿ ನೀನು ಬಲಿಯಾಗೋಗಾಯ್ತಲ್ಲಮ್ಮ. ನನ್ನಂಥ ಮಗಳು ನಿನಗೆ ಹುಟ್ಲೇಬಾರ್ದಿತ್ತು. ತಾಯಿನ ಬಲಿ ತಗೊಂಡಿರೋ ನಂದು ಒಂದು ಜನ್ಮಾನ. ನಾನು ನಿನ್ನ ಹೊಟ್ಟೆಲಿ ಹುಟ್ಟಬಾರ್ದಿತ್ತು. ಆಗ ನಿನ್ನ ಜೀವನಾದರೂ ಉಳಿತಾ ಇತ್ತು. ನನ್ನ ಎಂಥ ನತದೃಷ್ಟೆ ಅಮ್ಮ.
ಅಮ್ಮ, ನನಗೆ ನಿನ್ನ ನೋಡಿರೋ ನೆನಪು ಇಲ್ವಲ್ಲಮ್ಮ. ಇಷ್ಟು ದಿನ ಅಪ್ಪ ನನಗೆ ನಿನ್ನ ಫೋಟೋನೂ ತೋರಿಸಿಲ್ಲ. ಇವತ್ತೇ ಇವತ್ತೇ ಅಮ್ಮ ನಾನು ನಿನ್ನ ಕಣ್ ತುಂಬ ನೋಡ್ತಾ ಇರೋದು. ಯಾಕಮ್ಮ ನನ್ನ ಬಿಟ್ಟು ಹೋದೆ? ಯಾಕಮ್ಮ ನನ್ನನ್ನು ಅಪ್ಪನು ತಬ್ಲಿ ಮಾಡಿ ಯಾಕಮ್ಮ ಹೋದೆ? ನನಗೆ ನೀನ್ ಬೇಕು ಅಮ್ಮ, ನೀನ್ ಬೇಕು. ಚಿಕ್ಕಮ್ಮ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನೀನದ್ ಯಾವ ಕೆಟ್ಟಗಳಿಗೆ ನುಟ್ದು ಅಂತ. ನಾನು ನಿನ್ನನ್ನು ಕಳ್ಕೊಂಡ್ಬಿಟ್ಟೆ, ನಿನ್ನನ್ನು ಕಳ್ಕೊಂಡ್ಬಿಟ್ಟೆ ಅಮ್ಮ.